ಅಮೋಘಸಿದ್ಧ ಹೆಂಗ ಬಂದ್ರತ್ ಕೇಳಿದ್ರ, ನಂದಿ ಮುಂದ್ ಮಾಡ್ಕೊಂಡಾನ.
ಹೆಂಗ್ರಿಪ್ಪ? ಹೌದು.
ತಂದಿಗೆ ಹಿಂದ್ ಮಾಡ್ಕೊಂಡಾನ.
ಹೌದು ಹೌದು.
ತಂದಿ ಹಿಂದ್ ಹೊಂಟಾನ.
ಹೊಂಟಾನ.
ನಂದಿ ಮುಂದದ.
ಆದ.
ಮಗಲಾಗ ಭೂತಾಳ ಸಿದ್ಧದಾನ.
ಹೌದು.
ನಂದಿ ಮ್ಯಾಲ ಅಮೋಘ ಸಿದ್ಧನು ಕೂತಿಲ್ಲ, ಆ ಗುರುಗೌರಿ ಸೋಮಲಿಂಗನು ಕೂತಿಲ್ಲ, ಭೂತಾಳ ಸಿದ್ಧನು ಕೂತಿಲ್ಲ.
ಹೌದು, ಮೂರು ಮಂದಿ ಕೂತಿಲ್ಲ.
ಇವ್ರು ಯಾರು ಕೂತಿಲ್ಲ. ಖರೆ ಆ ನಂದಿ ಮ್ಯಾಗ ಒಬ್ಬಾಕಿ ದೇವಿ ಕೂತಾಳ.
ಹೌದು, ದೇವಿ ಕೂತಾಳಪ್ಪ.
ಆ ದೇವಿ ಹೆಸರೇನು?
ಹೌದು.
ಯಾಕ ಆ ದೇವಿ ಆ ನಂದಿ ಮ್ಯಾಗ ಕೂತಳು ಅನ್ನುವಂಥದ್ದು ಒಂದು ಸಣ್ಣ ಪ್ರಶ್ನೆ ಐತಿ. ಮತ್ತ ಹೆಂಗ ಬೆಳಕಿಗೆ ಬತ್ತು ಅಮೋಘ ಸಿದ್ಧನ ಸಂತತಿ ಹೆಂಗ ಬೆಳಕಿಗೆ ಬತ್ತು
ಅಂತಕ್ಕಂಥದ್ದು
ಹೇಳಿ ಪ್ರಶ್ನೆ ಕೇಳುದದ.
ಹೌದು, ಬರ್ಲಿ.
ಪಾರ್ವತಿ ಪರಮೇಶ್ವರ ಯುವಾರ ಸಂಚಾರಕ್ಕೆ ಬಂದಿದ್ರು.
ಹೌದಪ್ಪ, ಹೌದು, ಬಂದಿದ್ರು ಬಂದಿದ್ರು.
ಕೈಲಾಸದೊಳಗ ಗಣಪತಿ ಷಣ್ಮುಖರನ್ನ ಬಿಟ್ಟು ಬಂದಿದ್ರು.
ಹೌದು.
ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಪಾರ್ವತ ದೇವಿ ಎದಿ ಹಾಲ ಧರಣಿಗೆ ಬಿದ್ದು.
ಹೌದು, ಧರಣಿಗೆ ಬಿದ್ದು.
ಈ ಎದಿ ಹಾಲ ವ್ಯರ್ಥ ಆಗಿ ಹೋಗಬಾರ್ದು ಅಂತ ಹೇಳಿ ಬಲಕಿನ ಎದಿ ಹಾಲನ್ನು ಮಣ್ಣಿನೊಳಗ ಕಲಸಿ ಗಂಡು ಗೊಂಬೆ ತಯಾರು ಮಾಡಿದಳು.
ಹೇಳಿ ಹೇಳಿ ಮಾಡಿದಳು.
ಎಡಕಿನ ಎದಿ ಹಾಲನ್ನು ಮಣ್ಣಿನೊಳಗ ಕಲಸಿ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹೌದಪ್ಪ, ಹೌದು, ಮಾಡಿದಳು.
ಇವು ಎರಡೂ ಗೊಂಬೆ ತಯಾರು ಮಾಡಿದಳು. ಜೀವಗಳ ತುಂಬಾ ಶಕ್ತಿ ಆಕಿನ ಬಲ್ಯಕ್ಕಿದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಪರಮೇಶ್ವರ ಬಂದ.
ಬಂದ.
ಪರಮೇಶ್ವರ ಬಂದತ್ತಾನ.
ಏನಂದ?
ದೇವಿ, ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದಲ್ಲ, ಯಾಕ್ ಮಾಡಿದಂತ ಕೇಳ್ದ.
ದೇವಿ, ಹೌದು, ಯಾಕೆ ಮಾಡಿದಿ ಅಂತ ಕೇಳ್ದ.
ಭಗವಂತ, ಎದಿ ಹಾಲನ್ನು ಮಣ್ಣಿನೊಳಗ ಕಲಸಿ ವ್ಯರ್ಥ ಆಗಿ ಹೋಗ್ಬಾರ್ದು ಅಂತೇಳಿ ಒಂದು ಗಂಡು ಗೊಂಬಿ ಒಂದು ಹೆಣ್ಣು ಗೊಂಬಿ ತಯಾರು ಮಾಡಿನಿ. ಜೀವಗಳ ತುಂಬಾ ಶಕ್ತಿ ನನ್ನ ಬಲ್ಯಕ್ಕಿಲ್ಲ. ಇವೆರಡು ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಹೌದಪ್ಪ, ಹೌದು, ಒಂದು ಮತ್ತ ಬೆಳಿಬೇಕಾಗ್ಯದ.
ಇವು ಎರಡು ಗೊಂಬೆಗಳಿಗೆ ಜೀವಗಳ ತುಂಬಂದ ಕೂಡಲೇ ಯಾಕಾಗಲ್ಲ ಅಂತ ಹೇಳಿ ಎರಡು ಗೊಂಬೆಗಳಿಗೆ ಜೀವಗಳ ತುಂಬಿ ಜಾಗ್ರತ ಪೂರ್ ಸೀಮ್ಯಾಗ ಬಿಟ್ರು.
ಹೇಳಿ ಹೌದಪ್ಪ, ಹೌದು, ಜಾಗ್ರತ ಪೂರ ಸೀಮ್ಯಾಗ ಬಿಟ್ರು.
ಅವಾಗ ಜಾಗೃತಿ ಪುರ, ಈಗ ಹುಲಜಂತಿ ಊರ.
ಹೌದು, ಅವಾಗ ಜಾಗೃತಿ ಪೂರ, ಈಗ ಉಳಿದಂತೆ ಊರ.
ಆ ಸೀಮ್ಯಾಗ ಬಿಟ್ರು. ನಾಮಕರಣ ಮಾಡಿಬಿಟ್ರು.
ಹೌದು ಹೌದು.
ಮುದ್ದಾಯಿ ಮುದ್ದುಗೌಡ ಅಂತೇಳಿ.
ಹಾ ಹಾ
ಹೆಣ್ಣು ಗೊಂಬಿ ಹೆಸರು ಮುದ್ದಾಯಿ ಅಂತ ಇಟ್ಟರು.
ಹೌದು.
ಗಂಡು ಗೊಂಬೆ ಹೆಸರು ಮುದ್ದುಗೌಡ ಅಂತ ಇಟ್ರು.
ಇಟ್ರಲ್ರಿ.
ಈ ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡ 6 ಮಂದಿ ಮಕ್ಕಳು.
ಹೌದು.
ಅದ್ರೊಳಗ ಕಡಿ ಹುಟ್ಟು ಉಂಡಾಡ ಪದಮಗೊಂಡ.
ಪದಮಗೊಂಡ.
ಉಂಡಾಡ ಪದಮಗೊಂಡಗ 2 ಮಂದಿ ಹೆಂಡ್ರು, 84 ಮಂದಿ ಮಕ್ಕಳು.
ಹೌದು ಹೌದು.
ಎಷ್ಟು ಮಂದಿ?
ಇಬ್ಬರು ಮಂದಿ ಹೆಂಡ್ರು, 84 ಮಂದಿ ಮಕ್ಕಳು.
ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ.
ಹೌದು.
ಇಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸ ಮಕ್ಕಳು ಊರಾಗ ಹುಟ್ಟಿ ಬಂದ್ರು.
ಹೌದು, ಊರಾಗ ಟೋಟಲ್ 42 ಮಂದಿ ಹುಟ್ಟಿದ್ರು.
ಅಣ್ಣ ತಮ್ಮರಿಗೆ ವಾಕ್ವಾದ ಬತ್ತು.
ಬತ್ತು.
ಅಣ್ಣ ತಮ್ಮರು ಹೇಳ್ತಾರ, ನಾವು ಹೊಲದೊಳಗ ದುಡಿತೀವಿ, ಉಂಡಾಡ ಪದ್ಮಗೊಂಡ ಉಂಡು ಊರಾಗ ತಿರುಗಾಡಕತ್ತಾನ.
ಹೌದು.
ನಮ್ಮಂಗ ಕೆಲಸ ಮಾಡ್ಬೇಕು.
ಮಾಡ್ಬೇಕು.
ತಾಯಿ ತಂದಿ ಮುಂದೆ ಹೇಳದ ಕೂಡಲೇ ಆದಿಗೊಂಡ ಹೇಳ್ತಾನ ಮಗನಿಗೆ.
ಏನತ್ತ?
ಏ ಪದಮಣ್ಣ, ಎಷ್ಟು ದಿವಸ ಉಂಡು ಊರಾಗ ತಿರುಗಾಡ್ದಂಗ ಇನ್ನು ಮುಂದೆ ತಿರುಗಾಡಕ್ ಹೋಗ್ಬೇಡ.
ಹೌದು ಹೌದು.
ತಗೋ ಎತ್ತುಗಳು, ತಗೋ ನೇಗಿಲ.
ಹೌದು.
ಮಾನ್ಯದ ಹೊಲದೊಳಗ ನೇಗಲು ಹುಡ್ಲಿಕ್ ಹೋಗು ಅಂದ ಕೂಡಲೇನೆ ಯಾಕಾಗಲ್ಲ ಅಂತೇಳಿ ಪದಮಗೊಂಡ ನೇಗಿಲು ತಗೊಂಡು ಎತ್ತುಗಳ ತಗೊಂಡು ಮಾನ್ಯದ ಹೊಲದೊಳಗ ನೇಗಿಲು ಹೊಡಿತಿದ್ದ. ಆದಿಗೊಂಡ ಹೇಳ್ತಾನ.
ಯಾನತ್ತ?
ಯಪ್ಪಾ, ಎಲ್ಲಾ ಕಡೆಗೆ ನೇಗಿಲು ಹೊಡಿಕರೆ ಮೂರು ಕಣ್ಣಿನ ಹುತ್ತಿಗೆ ಮಾತ್ರ ನೇಗಿಲು ಹಾಯಿಸ್ಬೇಡ ಅಂತ ಹೇಳ್ದ.
ಯಪ್ಪ, ಹೌದು, ನೇಗಿಲು ಹಾಯಿಸ್ಬೇಡ ಅಂತ ಹೇಳ್ದ.
ನೇಗಿಲು ಹಾಯಿಸ್ಬೇಡ ಅಂದ್ರು ಕೂಡ ನೇಗಿಲು ಹಾಯಿಸದ. ಹೊತ್ತು ಹೊಡೆದು ಎರಡು ಭಾಗ ಆಯ್ತು.
ಹೌದು, ಹೊತ್ತು ಹೊಡೆದು ಇಬ್ಬಾಗ ಆಯ್ತು.
ಹುತ್ತನ್ಯಾನ ಕುರಿ ಮ್ಯಾಲ ಬರ್ಲಕತ್ತು.
ಹೌದಾ?
ರೋಣಿ ಮಿರುಗ ಮಳಿ ಒಳಗ ನೆಲದನ ಕುರಿ ಅನ್ನೋದ ಗೊತ್ತಿದ್ದಿದ್ದಿಲ್ಲ. ಹುಳನೇ ಹುಟ್ಲಕತ್ತವ ಅಂತೇಳಿ ಹುಲ್ಲ ಕಂಟಿ ತಗೊಂಡು ಬಂದು ಹುತ್ತಿನ ಮ್ಯಾಲ ಇಟ್ಟು ಉರಿ ಹಚ್ಚದ.
ಹೌದಪ್ಪ ಹೌದು, ಉರಿ ಹಚ್ಚದ.
ಕುರಿ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ ಅವನಿಗೆ.
ಇಲ್ಲ.
ಹುಳ ಹುಟ್ಲಕತ್ತವ ಅಂತೇಳಿ, ಭೂಮಿಯನ್ನ ಹುಳನೇ ಹೇಳಕತ್ತವ ಅಂತೇಳಿ ಹುಲ್ಲ ಕಂಟಿ ತಂದು ಹುತ್ತಿನ ಮೇಲೆ ಇಟ್ಟು ಉರಿ ಹಚ್ಚದ.
ಹೌದು.
ಆ ಉರಿ ಜಳಕ್ಕ ಕುರಿಗೆ 6 ಬಣ್ಣ ಬತ್ತು.
ಹೌದು.
ಎಷ್ಟು ಬಣ್ಣ?
6 ಬಣ್ಣ ಬತ್ತು.
6 ಬಣ್ಣ ಬತ್ತು. ಅದೇ ಕುರಿ ಬೆನ್ನ ಹತ್ತಿ ನಗ ತಗೊಂಡು ಬಡಿಗೆ ಮಾಡಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ್ ಸೀಮ್ಯಾಗ 1 ದಿವಸ, 2 ದಿವಸ, 3 ದಿವಸ ಹೊಟ್ಟಿಗೆ ಅನ್ನ ಇರ್ಲಾರ್ದಿ ಉಪವಾಸ ತಿರ್ಗಾಡಕತ್ತ.
ಮಾಡಿ ತಿರ್ಗಾಡ್ಲಕತ್ತ.
ಇದು ರೇವಣ ಸಿದ್ಧ ಗೊತ್ತಾಯ್ತು.
ಹೌದ್ ಹೌದು.
ರೇವಣ ಸಿದ್ಧ ಬಂದು ಶಿಷ್ಯನ ಬಲ್ಯಕ್ಕ ಬಂದು ಪದ್ಮಗೊಂಡನ ಬಲ್ಯಕ್ಕ ಬಂದತ್ತಾನ.
ಏನಂದ?
ಪದ್ಮಗೊಂಡ ಉಪವಾಸ ತಿರ್ಗಾಡಕ್ ಹೋಗಬೇಡ.
ಹೋಗ್ಬೇಡ.
ಕುರಿ ಕೆಚ್ಚಲದೊಳಗೆ ಹಾಲದಾವು.
ಹೌದ್ ಹೌದ್ ಅದಾವು.
ಏನದಾವು?
ಕುರಿ ಕೆಚ್ಚಲದೊಳಗೆ ಹಾಲದೇವಪ್ಪ, ಅಮೃತ ಐತಿ ಅಮೃತ.
ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ರೇವಣ ಸಿದ್ಧ ಪದಮಗೊಂಡ ಕಲಸದ. ಪದಮಗೊಂಡ ಹಾಲು ಹಿಂಡದ.
ಹೌದು, ಹಾಲು ಹಿಂಡದ.
ಹಾಲು ಕಾಸಬೇಕಂತ ಬೆಂಕಿ ಸಿಗಲಿಲ್ಲ ಅಲ್ಲಿ.
ಹೌದು ಹೌದು, ಸಿಗ್ಲಿಲ್ಲ.
ಅದೇ ಹರ್ಯಾಣದಾಗ ಒಂದು ಹುಲ್ಲು ಕಂಪಿ ಇತ್ತು. ಹುಲ್ಲು ಕಂಪಿ ಒಳಗ ಉದಕಡಿ ಹಚ್ಚದ ಎಷ್ಟು ಹೊಗಿ ಬರ್ತಿತ್ತು ನೋಡು, ಅಷ್ಟು ಹೊಗಿ ಬರ್ಲಕತ್ತಿತ್ತು.
ಬರ್ಲಿಕತ್ತಿತ್ತು.
ಅಲ್ಲಿ ಹೋದ್ರ ಬೆಂಕಿ ಸಿಗುತ್ತದಂತ ಹೇಳಿ ಪದಮಗೊಂಡ ಹೋಗಿ ಹುಲ್ಲು ಕಂಪಿ ಮುಂದೆ ನಿಂತು ಬೆಂಕಿ ಕೇಳ್ದ.
ಹೇಳಿ ಹಾ ಕೇಳ್ದ.
ಆ ಹುಲ್ಲು ಕಂಪಿ ಅಂದು ಚುಮಲಾದೇವಿ ಬೆಂಕಿ ತಗೊಂಡು ಹೊರಗೆ ಬಂದಳು.
ಹೌದು.
ಪದಮಗೊಂಡನ ರೂಪ ಲಾವಣ್ಯ ಅಂದ ಚಂದವನ್ನ ನೋಡಿ ಪದಮಗೊಂಡನ ಮ್ಯಾಗ ಚುಮಲಾದೇವಿ ಮನಸ್ಸು ಮಾಡಿದಳು.
ಹೌದು, ಮನಸ್ಸು ಮಾಡಿದಳು.
ಮಾಡ್ಕೊಂಡ್ರ ಇವನಿಗೇನ ಲಗ್ನ ಮಾಡ್ಕೋಬೇಕಂತೇಳಿ ಮನಸ್ಸು ಮಾಡಿದಳು.
ನೀ
ಕುದೈ ರಾಕ್ಷಿ ಆಜ್ಞಾದೊಳಗ ಚುಮಲಾದೇವಿ ಇದ್ದಳು.
ಇದ್ದಳು.
ಕುದೈ ರಾಕ್ಷಿನೂ ಅಂತಾರ, ಗಂಧ ರಾಕ್ಷಿನೂ ಅಂತಾರ.
ಅತಾರಪ್ಪ.
ಆ ರಾಕ್ಷಿ ಆಶ್ರಯದೊಳಗ ಚುಮಲಾದೇವಿ ಇದ್ದಳು.
ಹೌದು.
ಪದಮಗೊಂಡ ಉಗ್ರ ಅವತಾರ ತೊಟ್ಟು ಆ ಗಂಧ ರಾಕ್ಷಿನ ಸಂಹಾರ ಮಾಡಿ ಭಾವನ ಬಿರ್ದವಳಿಗಳ ತಯಾರು ಮಾಡಿ ಚುಮಲಾದೇವಿನ ಕರ್ಕೊಂಡು ಭಾಗ್ಯದ ಹಟ್ಟಿಗೆ ಬಂದ.
ತೊಟ್ಟು ಮಾಡಿ ಹೌದು, ಭಾಗ್ಯದ ಹಟ್ಟಿಗೆ ಬಂದ.
ಭರತನ ರೇವಣ ಸಿದ್ಧಗೆ ಎಲ್ಲಾ ಗೊತ್ತಾಗಿತ್ತು.
ಗುರ್ತಾಗಿತ್ತು.
ಇವ್ರ ಲಗ್ನ ಮಾಡ್ಬೇಕು, ಲಗ್ನ ಮಾಡ್ಬೇಕು, ಹತ್ತಿ ಕಂಕಣ ಕಟ್ಟಿ ಮಾಡ್ಬೇಕಂತೇಳಿ ಹತ್ತಿ ಹುಡುಕ್ಯಾಡ್ದ, ಹತ್ತಿ ಸಿಗ್ಲಿಲ್ಲ.
ಮಾಡ್ಬೇಕು, ಸಿಗ್ಲಿಲ್ಲ.
ಕುರಿ ಉಣ್ಣಿನ ಕತ್ತರಿಸಿ, ಕುರಿ ಉಣ್ಣಿನ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಇಬ್ಬರ ಕೈಯಾಗ ಕಟ್ಟಿ ಕುರಿ ಹಿಕ್ಕಿ ಕಾಳನೆ ಅಕ್ಕಿ ಕಾಳ ಮಾಡಿ ಒಗದು ಲಗ್ನ ಮಾಡಿದ್ರು.
ಕತ್ತರಿಸಿ, ಒಗದು ಹಾ.
ಅಲ್ಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡಸ್ ಮಕ್ಕಳು, 42 ಮಂದಿ ಆರ್ಯಣದಾಗ ಹುಟ್ಟಿ ಬಂದ್ರು.
ಹೌದು, ಊರಾಗ 42 ಮಂದಿ, ಅಡವೆ 42 ಮಂದಿ, ಟೋಟಲ್ 84 ಮಂದಿ ಐತೆಪ್ಪ.
ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಾಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪರಾಯ, ದೇವರಾಯ, ವೀರಾಯ, ಹೆಮ್ಮಾಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಡಿ ಮುತ್ತಯ್ಯ, ಪದಮುತ್ತಯ್ಯ, ನಡಹಟ್ಟಿ ನಾಗರಾಯ, ಹಾಲಗಟ್ಟಿ ಕಣದ್ರಾಯ, ಹೊನ್ನ ರೇವಣ್ಣ, ಹಾಲು ರೇವಣ್ಣ ಅಂತ ಹೇಳಿ ಹಿಂಗ ಪದಮಗೊಂಡಗ ಗಂಡಸ ಮಕ್ಕಳು.
ದೇವರಾಯ, ಹೌದು ಹೌದು, ಹಾ ಹಾ, ಹೌದು, ದೇವರಾಯ,
ಇದ್ರೊಳಗ ದೇವರಾಯ, ದೇವರಾಯನ ಹೊಟ್ಟಿಲೆ ದೀಪಕರಾಯ, ದೂಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಕರಾಯ, ಮಾಳಿಂಗರಾಯ, ರೆಬ್ರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ. ಹಿಂಗ ಹಾಲ ಮತ್ತ ಮಾಳಿಂಗರನ ಸಂತತಿ ಒಳಗ ಬೆಳಕೋತ ಬತ್ತು.
ಬತ್ತು.
ಇನ್ನು ಅಮೋಘಸಿದನ ಸಂತತಿ ಕೈಲಾಸದೊಳಗ ಯೋಗಿನಾದ ಅಮೋಘಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡ್ದ.
ಇದು ಹೆಂಗ? ಮಾಡ್ದ, ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಯ್ತು, ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದಪ್ಪ ಹೌದು. ಯಾರ್ಯಾರು?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಹೌದು, ಕರುಣಿ ಮಲಕಾರ ಸಿದ್ಧ.
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾ ಹಾ,
ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರಪ್ಪ?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕನ್ಮುತ್ಯ, ಒಬ್ಬಕ್ಕಿನ ಹೆಣ್ಮಗಳು ರೆಬಕಾದೇವಿ.
ಹಾ, ಹೌದು, ರೆಬಕಾದೇವಿ.
ಈ ಕಡೆ ಭಾಗದಾಗ ರೆಬಕಾದೇವಿ ಅಂತಾರ, ಮೇಲ್ನಾಡ ಚಿಕ್ಕೋಡಿ ಭಾಗದಾಗ ಜನ್ನವ್ವ, ಜನ್ನಮ್ಮ ಮಾತ್ರ ಕರಿತಾರ.
ಆ ಕಡೆ ಭಾಗದ ಕರಿತಾರ ಕರಿತಾರ.
ನಾಲ್ಕು ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು, 21 ಮಂದಿ ಧರ್ಮರು ಹೊಟ್ಟಿಲೆ 101 ಮಂದಿ ಧರ್ಮರು, 101 ಮಂದಿ ಧರ್ಮರು ಹೊಟ್ಟಿಲೆ 1700 ಧರ್ಮರು, 1700 ಧರ್ಮರು ಹೊಟ್ಟಿಲೆ ಶತಕೋಟಿ ಧರ್ಮರು ಅಂತೇಳಿ ಇನ್ನಂಗ ಅಮೋಘಸಿದ್ಧನ ಸಂತತಿ ಒಳಗೆ ಬೆಳಕೋತ ಬತ್ತು.
ಧರ್ಮರು. ಹೌದು, ಬತ್ತು.
ಇಲ್ಲಿ ಒಂದು ಪ್ರಶ್ನೆ ಕೇಳೋದದ, ಕೈಲಾಸದಿಂದ ಯೋಗಿನಾದ ಅಮೋಘ ಸಿದ್ದೇಶ್ವರ
ಏನ್ರಿಪ್ಪ? ಅಮೋಘ ಸಿದ್ದೇಶ್ವರ
ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ
ಬರುವಂತ ಸಮಯದೊಳಗ
ತಂದಿ ಏನೇನು ಕೊಟ್ಟಿದ?
ಏನೇನು ಕೊಟ್ಟಾನ?
ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ಯಾರಿಗೆ ಕೊಟ್ಟ?
ಯಾರಿಗೆ ಕೊಟ್ಟ?
ಆ ಭಗವಂತ ಅಮೋಘಸಿದ್ಧ ಕೊಟ್ಟ.
ಹೌದಪ್ಪ ಹೌದು, ಕೊಟ್ಟ.
ಕೊಟ್ಟ ಕೂಡಲೇನೆ ಅಮೋಘಸಿದ್ಧ ತಾನ, ಯಪ್ಪ ಇಷ್ಟೆಲ್ಲ ಕೊಟ್ಟಿ ಕರೆ ನನಗ ತೃಪ್ತಿ ಆಗ್ಲಿಲ್ಲ, ಸಂಗಟ ನೀನು ಬರ್ಬೇಕಂದ.
ಏನತ್ತ? ಯಪ್ಪ, ಹೌದು, ಬರ್ಬೇಕಂತ ಹೇಳ್ದ.
ಯಾಕಾಗಲ್ಲ ಅಂತೇಳಿ ಭಗವಂತನು ಬಂದ. ಹೆಂಗ್ ಬಂದ?
ಹೆಂಗ?
ಅಮೋಘಸಿದ್ಧ ಹೆಂಗ್ ಬಂದ್ರತ್ ಕೇಳಿದ್ರ, ನಂದಿ ಮುಂದ್ ಮಾಡ್ಕೊಂಡಾನ.
ಹೆಂಗ್ರಿಪ್ಪ? ಹೌದು.
ತಂದಿಗೆ ಹಿಂದ್ ಮಾಡ್ಕೊಂಡಾನ.
ಹೌದ್ ಹೌದು.
ತಂದಿ ಹಿಂದ್ ಹೊಂಟಾನ.
ಹೊಂಟಾನ.
ನಂದಿ ಮುಂದದ.
ಆದ.
ಮಗಲಾಗ ಭೂತಾಳ ಸಿದ್ದದಾನ.
ಹೌದು.
ನಂದಿ ಮ್ಯಾಲ ಅಮೋಘಸಿದ್ದನು ಕೂತಿಲ್ಲ, ಆ ಗುರುಗೌರಿ ಸೋಮಲಿಂಗನು ಕೂತಿಲ್ಲ, ಭೂತಾಳ ಸಿದ್ದನು ಕೂತಿಲ್ಲ.
ಹೌದು, ಮೂರು ಮಂದಿ ಕೂತಿಲ್ಲ.
ಇವ್ರು ಯಾರು ಕೂತಿಲ್ಲ. ಖರೆ ಆ ನಂದಿ ಮ್ಯಾಗ ಒಬ್ಬಾಕಿ ದೇವಿ ಕೂತಾಳ.
ಹೌದು, ದೇವಿ ಕೂತಾಳಪ್ಪ.
ಆ ದೇವಿ ಹೆಸರೇನು?
ಹೌದು.
ಯಾಕ ದೇವಿ ಆ ನಂದಿ ಮ್ಯಾಗ ಕೂತಳು ಅನ್ನುವಂಥದ್ದು ಒಂದು ಸಣ್ಣ ಪ್ರಶ್ನೆ ಐತಿ. ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿಯನ್ನ ಹಾಡಿ.
ಯಥಾ ಪ್ರಕಾರ ಹಾಡಿ.
ನಮ್ಮ ಸರ್ ಅವರು ಒಂದು ಹಾಡ ಹೇಳ್ಯಾರ ಅವ್ರು.
ಯಾವ ಹಾಡಯಪ್ಪ?
ನೀ ಮಾಡಿದು ನೀನೇ ಉಣ್ಣು, ನೀಡಬೇಡ ಯಾರಿಗೆ.
ಹೌದು.
ಉಂಡುಳದಿದಾಗಲ್ಲ ತಮ್ಮ, ತೆಗೆದಿಡು ಯಾರಿಗೆ ಅಂತ ಹೇಳಿ.
ಹಾಡ ತಿಳಿಯಾರಿ.
ಅದು ನಮ್ಮ ಮದಗೊಂಡ ಅಪ್ಪಾಜಿಯವರ ಪದ್ಯ ಐತಿ.
ಹೌದು.
ಅಚ್ಚಗಡೆ ಸರಿಜೋಡಿ ಕಲಾವಂತರು ಹಾಡ್ತಾರ ಅಂತಕ್ಕಂಥ ಮಾತುಗಳನ್ನ ಹೇಳಿ ಒಂದು ಖ್ಯಾಲಿಯನ್ನ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹೇಳಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.